ಚಿಯಾ ಬಿತ್ತನೆ ಮಾಡೋ ವಿಧಾನ. ಇದಕ್ಕೆ ಒಂದು ಪ್ಯಾಕೆಟು ಅಂದರೆ ಅರ್ಧ ಕೆ ಜಿ ಬಿತ್ತನೆ ಬೀಜ, ಇದು ಹತ್ತು ಸೇರು ಮರಳು. ಹತ್ತು ಸೇರು ಮರಳನ್ನು ತಗೊಂಡು ಇದನ್ನು ಈ ಬಿತ್ತನೆ ಬೀಜ ಮತ್ತು ಇರುವೆ ಪೌಡ್ರು ಐದು ರೂಪಾಯಿ ಒಂದು ಪ್ಯಾಕೆಟ್. ಇದು ಇರುವೆ ಪೌಡ್ರು ಒಂದು ಪ್ಯಾಕೆಟ್ಗೆ ನಾಲ್ಕು ಪ್ಯಾಕೆಟ್ ಹಾಕಬೇಕು.
ಒಂದು ಪ್ಯಾಕೆಟಲ್ಲಿ ಎಷ್ಟು ಕೆ ಜಿ ಇರುತ್ತೆ?
ಒಂದು ಪ್ಯಾಕೆಟಲ್ಲಿ ಅರ್ಧ ಕೆ ಜಿ ಇರುತ್ತೆ. ಇದು ನಲ್ವತ್ತು ಗ್ರಾಮ್ ಇರುತ್ತೆ. ಇದು ನಾಲ್ಕು ಅಂದರೆ ನೂರೈವತ್ತು ಗ್ರಾಮ್ನಷ್ಟು ಇರುವೆ ಪೌಡ್ರ್ ಹಾಕಬೇಕು. ಹತ್ತು ಸೇರು ಮರಳು. ಮರಳನ್ನು ನಾವು ಜರಡಿ ಮಾಡ್ಕೊಬೇಕು. ಜರಡಿ ಮಾಡ್ಕೊಂಡು ಈ ರೀತಿ ಜರಡಿ ಮಾಡಿ ಚೆನ್ನಾಗಿ ಜರಡಿ ಮಾಡಿ ಜರಡಿ ಮಾಡಿ ಪ್ಯಾಕೆಟ್ ಹಾಕಿ ಅದನ್ನು ಜರಡಿ ಮಾಡಿ ಇರುವೆ ಪೌಡ್ರನ್ನ ಹಾಕಿ ಬಿತ್ತನೆ ಬೀಜ ಹಾಕಿ ನಾಲ್ಕು ಪ್ಯಾಕೆಟ್ ಹಾಕಬೇಕು. ನಾನು ಒಂದು ಪ್ಯಾಕೆಟ್ ಹಾಕಿದ್ದೀನಿ ಸ್ವಲ್ಪ ಇದಕ್ಕೆ. ಇದು ಒಂದು ಎಕರೆಗೆ ಆಗೋಷ್ಟು ಒಂದು ಎಕರೆಗೆ ಆಗೋಷ್ಟು ಬೀಜ ಹಾಕ್ಕೊಂಡು ಒಂದು ಎಕರೆಗೆ ಪೂರ್ತಿ ಹತ್ತು ಸೇರು ಮರಳಿಗೆ ಒಂದು ಎಕರೆಗೆ ಆಗೋಷ್ಟನ್ನು ಮಿಕ್ಸ್ ಮಾಡ್ಕೊಂಡು ಒಂದು ಟೆಕ್ನಾಲಜಿ ಅಂತಂದರೆ ಲೋಕಲ್ ಟೆಕ್ನಾಲಜಿ ಲೋ ಕಾಸ್ಟ್ನಲ್ಲಿ ಮಾಡೋವಂಥದ್ದು. ಬಾಟಲ್ ಬಾಟಲ್ ಕೊಡು. ಈ ರೀತಿ ಒಂದು ಬಾಟಲ್ ತಗೊಂಡು ಇದಕ್ಕೆ ಇದು ಎರಡು ಲೀಟ್ರ್ ಬಾಟಲು,
ಎರಡು ಲೀಟ್ರ್ ಬಾಟ್ಲಲ್ಲಿ. ಹಾಂ
ಎರಡು ಲೀಟ್ರ್ ಬಾಟಲ್ನೊಳಗಡೆ ಇದ್ರ ಬುಡ ಒಡೆದು ಈ ತಳದಲ್ಲಿ ಒಂದು ಹೋಲ್ ಮಾಡಿ ಇದನ್ನು ಇದರೊಳಗಡೆ ತುಂಬ್ಕೊಬೇಕು.
ಹಾಂ
ಇರುವೆ ಪೌಡ್ರು ಮಿಕ್ಸ್ ಮಾಡಿರೋದು, ಮರಳು ಮತ್ತು ಬಿತ್ತನೆ ಬೀಜ.
ಆ ಹೋಲ್ ಅಗಲ ಎಷ್ಟಿರಬೇಕು?
ಹೋಲ್ ಆಗಲ್ಲ, ಈ ಮರಳು ಬೀಳೋ ಒಂದು ಲೆವೆಲ್ಗೆ ಇರಬೇಕು, ಬೀಳೋ ಅಷ್ಟು ಗಾತ್ರದಲ್ಲಿ ಹೋಲ್ನ ಇದಿರಬೇಕು. ಈ ರೀತಿ ಬೀಳ್ತಾ ಹೋಗ್ಬೇಕು ನೋಡಿ ಸರ್. ಇಲ್ಲಿ ಈ ಈ ಗಾತ್ರದಲ್ಲಿ ಹೋಲ್ ಬೀಳ್ತಾ ಹೋಗ್ಬೇಕು. ಹೋಲ್ನಲ್ಲಿ
ಸೊ ಹತ್ತು ಸೇರು ಒಂದು ಎಕರೆಗೆ ಸಾಕಾಗುತ್ತೆ.
ಹಾಂ ಹತ್ತು ಸೇರು ಮರಳು ಒಂದು ಎಕರೆಗೆ ಸಾಕಾಗುತ್ತೆ.
ಇದು ಸಾಲಿಂದ ಸಾಲಿಗೆ ಎಷ್ಟು ಅಡಿ ಇರಬೇಕು?
ಸಾಲಿನಿಂದ ಸಾಲಿಗೆ ಎರಡು ಅಡಿ ಅಂತರ, ಗಿಡದಿಂದ ಗಿಡಕ್ಕೆ ಒಂದು ಅಡಿ ಅಂತರ.
ಹಾಂ, ಸರಿ.
ಸ್ವಲ್ಪ ಹೋಲ್ಸ್ ದೊಡ್ಡದು ಮಾಡ್ಕೊಂಡ್ರೆ ಕರೆಕ್ಟಾಗಿ ಅಳತೆ ಬೀಳ್ತಾ ಹೋಗುತ್ತೆ.
ಇದನ್ನು ಮುಚ್ಚಬೇಕಾಗುತ್ತೆ.
ಈ ಸಾಲನ್ನು ಮುಚ್ಚ ಮುಚ್ಚಬೇಕಾಗತ್ತೆ.
ಇದು ಏರಲ್ಲಿ ಏರಿಂದ ಮುಚ್ಕೋಬೋದಲ್ವಾ?
ಹೌದೌದು, ಏರಿಂದ ಮುಚ್ಚೋದಕ್ಕಿಂತ ಒಂದು ಒಂದು ಬರಲ್ ಕಡ್ಡಿ ಗಾತ್ರದ ಸೊಪ್ಪು ಮುರ್ಕೊಂಡ್ರೆ ಆ ಸೊಪ್ಪನ್ನು ಎಳ್ಕೊಂಡು ಹೋಯ್ತಾ ಇದ್ದರೆ ಸಾಕು.
ಹಾಂ ಹಾಂ.
ಬಿತ್ತನೆ ಮುಂಚೆ ಜಮೀನು ತೇವಾಂಶ ಇರಬೇಕು,
ಥರ ಮಾಡಿದ್ರೆ ಅಡ್ವಾಂಟೇಜ್ ಏನು? ಬೇಗ ಆಗುತ್ತೆ, ಸಾಲಲ್ಲೇ ಬೀಜ ಬೀಳುತ್ತೆ.
ಬೇಗ ಆಗುತ್ತೆ, ಸಾಲಲ್ಲೇ ಬೀಜ ಬೀಳುತ್ತೆ.
ಹಾಂ,
ಮತ್ತು ನಮಗೆ ವೇಸ್ಟ್ ಆಗಲ್ಲ, ನಮಗೆ ಗಿಡದ ಡಿಸ್ಟೆನ್ಸನ್ನು ನಾವು ಮೇಂಟೈನ್ ಮಾಡ್ಬೋದು.
ಸರಿ.
ಅದಕ್ಕೋಸ್ಕರ ಈ ಮೆಥಡನ್ನು ಬಳಸಬೇಕು ಅಂತಂತ ನಾವೆಲ್ರಿಗೂ ಇದೇ ರೀತಿ. ಆಮೇಲೆ ಲೋಕಲ್ ಟೆಕ್ನಾಲಜಿ, ಏನು ಖರ್ಚಿಲ್ಲ, ಇದು ಸಿಂಪಲ್ ಟೆಕ್ನಾಲಜಿ ಇದು.
ಹ್ಞೂ.
ಸ್ವಲ್ಪ ಹೋಲ್ಸನ್ನು ದೊಡ್ಡದು ಮಾಡ್ಕೊಂಡ್ರೆ ನಮ್ಗೆ ಯಾವ ಸೈಜಿಗೆ ಬೇಕು, ನಮ್ಮ ಅಂದಾಜಿಗೆ ಏನು ಸೈಜ್ ಬೇಕು ಆ ಸೈಜಿಗೆ ಬೀಳ್ತಾ ಹೋಗುತ್ತೆ.
ಈಗ ಒಂದು ವೇಳೆ ಸಸ್ ಬೀಜ ಒಂದು ಎರಡು ಮೂರು ಬೆತ್ತು ಗಿಡ ಹುಟ್ಕೊಂಡ್ರೆ ಅವಾಗೇನು ಮಾಡೋದು?
ಅದನ್ನು ಎಲ್ಲಿ ಜಾಸ್ತಿ ಗಿಡ ಇರುತ್ತೋ ಅದನ್ನು ಕಿತ್ತಾಕೋದು. ಒಂದಡಿಗೆ ಒಂದು ಗಿಡ ಮೇಂಟೈನ್ ಮಾಡಬೇಕು, ಒಂದಡಿಗೆ ಒಂದು ಗಿಡ ಮೇಂಟೈನ್ ಮಾಡಬೇಕು.
ಒಂದಡಿಗೆ ಒಂದು ಗಿಡ,
ಒಂದು ವೇಳೆ ಸಾಲಿನ ಸಾಲಿಗೆ ಎರಡು ಅಡಿ ಅಂತರ, ಸಾಲಿನ ಸಾಲಿಗೆ ಎರಡು ಅಡಿ ಅಂತರ, ಗಿಡದಿಂದ ಗಿಡಕ್ಕೆ ಒಂದು ಅಡಿ ಅಂತರ.
ಸಾಲಿಂದ ಸಾಲಿಗೆ ಎರಡು ಅಡಿ.
ಒಂದು ವೇಳೆ ಹೆಚ್ಚು ಗಿಡ ಇತ್ತು ಅಂದರೆ ಅದನ್ನು ಕಿತ್ತಾಕಬೇಕು. ಕಡಿಮೆ ಗಿಡ ಇತ್ತು ಅಂತಂದರೆ ಆ ಎಲ್ಲಿ ಗ್ಯಾಪ್ ಇರುತ್ತೋ ಅಲ್ಲಿಗೆ ನಾವು ಯಾವ ಗಿಡ ಕೀಳ್ತೀವಿ ಅದನ್ನು ನಾಟಿ ಮಾಡಿದ್ರೆ ಸಾಕು. ನಾಟಿ ಮಾಡಬೇಕಾದ್ರೆ ಬಿಸಿಲು ಟೈಮ್ ಇರಬಾರ್ದು, ಬೆಳಗ್ಗೆ ಟೈಮು ಅಥವಾ ಸಂಜೆ ಟೈಮು ಅಥವಾ ಮೋಡದ ವಾತಾವರಣ ಇದ್ದಾಗ ನಾಟಿ ಮಾಡಿದ್ರೆ ನಾವು ನಾಟಿ ಮಾಡಿದ ಗಿಡ ಅಷ್ಟು ಉಳಿಯುತ್ತೆ.
ಹಾಂ,
ಈ ಮೆಥಡಲ್ಲಿ ಬಿತ್ತನೆ ಮಾಡಬೇಕು. ಇದನ್ನು ಈ ಮುಂದೆ ಒಬ್ಬರು ಮುಂದೆ ಹಾಕೊಂಡು ಹೋಗ್ತಾ ಇದ್ದರೆ ಇನ್ನು ಹಿಂದೆ ಸ್ವಲ್ಪ ಲೈಟಾಗಿ ಒಂದು ಅರ್ಧ ಇಂಚು ಮಣ್ಣು ಬೀಳಬೇಕು.
ಈ ಥರ ಒಬ್ಬರು ಮುಂದ್ಗಡೆ ಹೇಳ್ಕೊಂಡು ಹೋದ್ರೆ ಹಾಂ,
ಆ ರೀತಿ ಈ ರೀತಿ ಮುಚ್ಕೊಂಡು ಬಂದರೆ ಸಾಕು.
ಇಷ್ಟೇ ಇಷ್ಟು ಸಾಕಾ?
ಇಷ್ಟೇ ಸಾಕು, ಇಷ್ಟೇ ಸಾಕು. ಮಣ್ಣು ಅರ್ಧ ಇಂಚು ಮಣ್ಣು ಬೀಳಬೇಕು ಅಷ್ಟೇ, ಅದಕ್ಕಿಂತ ಹೆಚ್ಚಿಗೆ ಬೀಳಬಾರ್ದು. ಇದ್ರ ಮೇಲೆ ನೀರು ಕೊಡಬೇಕು. ಬಿತ್ತನೆ ಮಾಡುವಾಗಲೂ ಮುಂಚಿತವಾಗಿ ತೇವಾಂಶ ಇರಬೇಕು.
ನೀರು ಹಾಯ್ಸೋದು ಯಾವ ಥರ ಇದೆ?
ಇದಕ್ಕೆ ಸ್ಪ್ರಿಂಕ್ಲರ್ ಕೊಡ್ಬೋದು, ಜೆಟ್ ಕೊಡ್ಬೋದು, ಅಥವಾ ಆಯಿ ನೀರಾದರೂ ಕೊಡ್ಬೋದು. ನಮ್ಗೆ ಯಾವ ಮೆಥಡ್ ನಮ್ಗೆ ಅನುಕೂಲ ಇದೆ ಅದನ್ನು ನಾವು ಮಾಡ್ತಾ ಹೋಗ್ಬೇಕು. ಮುಂದ್ಗಡೆ ಬಿಟ್ಕೊಂಡೋದ್ರೆ ಹಿಂದ್ಗಡೆಯಿಂದ ನಾವು ಈ ರೀತಿ ಇಷ್ಟೇ ಲೈಟಾಗಿ ಒಂದು ಅರ್ಧ ಇಂಚು ಮಣ್ಣು ಬಿದ್ದರೆ ಸಾಕು. ಹೆಚ್ಚಿಗೆ ಏನು ಮಣ್ಣು ಬೀಳುವ ಬೀಳುವಂಥ ಪ್ರಮೇಯನ ಬೇಕಾಗಿಲ್ಲ.
ಸೊಪ್ಪಿಯಿಂದ ಮುಳ್ಳು ಆಗುತ್ತಲ್ಲ
ಹಾಂ, ಮುಳ್ಳು ಆಗುತ್ತೆ, ಯಾವುದಾದ್ರೂ ಸರಿಯೇ. ಒಟ್ಟಾರೆ ಮಣ್ಣು ಜಾಸ್ತಿ ಬೀಳಬಾರ್ದು.
ಸರಿ.
ಆ ಲೆವೆಲ್ನಲ್ಲಿ ನಾವು ನೋಡ್ಕೊಳ್ತಾ ಹೋಗ್ಬೇಕು.
ಈ ಮೆಥಡಲ್ಲಿ ಎಷ್ಟು ಎಷ್ಟೊತ್ತಾಗ್ಬೋದು ಒಂದು ಎಕರೆನ?
ಒಂದು ಎಕರೆಗೆ ಇಬ್ಬರಾದರೆ ಸಾಕು. ಒಬ್ಬರು ನೇಗಿಲು ಮಾಡೋರು, ಸಾಲು ಮಾಡೋರು, ಒಬ್ಬರು ಬಿತ್ತನೆ ಮಾಡೋರು, ಒಬ್ಬರು ಸೊಪ್ಪು ಮುಚ್ಕೊಂಡು ಹೋಗೋರು, ಇಷ್ಟೇ.
ಎಷ್ಟೊತ್ತಾಗ್ಬೋದು ಅಂದರೆ ಸೊ ಬಿತ್ತನೆ ಮಾಡಿ ಇದು ಮುಚ್ಚೋದು
ಒಂದು ಎಕರೆಗೆ ಒಂದು ಎಕರೆಗೆ ಕರೆಕ್ಟಾಗಿ ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಒಂದು ಎಕರೆ ಮಾಡ್ಬೋದು.
ಮಾಡ್ಬೋದು.
ಹೌದು ಸರ್.
ಹಾಂ
ಇದು ಒಂದೊಂದು ಸಲ ಬೀಜ ಯಾಕೆ ಫೇಲ್ಯೂರ್ ಆಗುತ್ತೆ ಅಂದರೆ, ಬೀಜ ಮಣ್ಣಿನಲ್ಲಿ ಆಳಕ್ಕೆ ಹೋದರೆ ಬೀಜ ಹುಟ್ಟೋದಿಲ್ಲ.
ಹಾಂ.
ಇನ್ನೊಂದು, ಬೀಜ ಹಾಕುವಾಗ ತೇವಾಂಶ ಇಲ್ಲ ಅಂದ್ರೂ ಬೀಜ ಹುಟ್ಟೋದಿಲ್ಲ. ಮತ್ತು ಇರುವೆ ಪೌಡ್ರು ನಾವು ಮಿಕ್ಸ್ ಮಾಡಲಿಲ್ಲ ಅಂತಂದ್ರೂ ಇರುವೆಗಳು ಬಂದು ಏನು ಮಾಡ್ತವೆ, ಎಲ್ಲ ಬೀಜವನ್ನು ತಿನ್ಕೊಳ್ಳುತ್ತೆ. ಅದು ಒಂದು ಕಾರಣ. ಮತ್ತು ಮಳೆ ಜಾಸ್ತಿ ಆದಾಗಲೂ ಸಹ ಮೊಳಕೆ ಬಂದು ಮೊಳಕೆ ಕೊಳ್ತೋಗುತ್ತೆ. ಅಥವಾ ಮಳೆ ಕಡಿಮೆ ಆದಾಗ ಸ್ವಲ್ಪ ತೇವಾಂಶ ಇರುತ್ತೆ, ಇಬ್ಬನಿಗೆ ಸ್ವಲ್ಪ ಮೊಳಕೆ ಬರುತ್ತೆ. ಮಾರನೇ ದಿನ ಜಾಸ್ತಿ ಬಿಸಿಲು ಹೊಡೆದ್ರೂ ಆ ಮೊಳಕೆ ಸೀದೋಗಿರುತ್ತೆ. ಸೊ ಹಂಗಾಗಿ ಒಂದು ನಾಲ್ಕೈದು ಕಾರಣಗಳು ಬೀಜ ಹುಟ್ಟದೇ ಇರೋದಕ್ಕೆ ಕಾರಣ ಆಗಿರುತ್ತೆ.
ಇದು ನೀವು ಹೇಳಿದ್ದೆಲ್ಲ ನೀರು ಇರೋರ್ಗಾಯ್ತು. ಇವಾಗ ನೀರಿಲ್ಲದೆ ಎಷ್ಟೋ ಜನ ಬೆಳೀತಾರೆ.
ಹಾಂ,
ಆವಾಗ ಬರ್ಮಣ್ಣಲ್ಲಿ ಹಾಕಿ ಬೀಜನ ಒಂದು ಎರಡು ಮೂರು ದಿನ ಬಿಟ್ಕೊಂಡು ಒಂದು ವಾರ ಬಿಟ್ಕೊಂಡು ಮಳೆ ಬಂದಾಗ ಹುಟ್ಟಲ್ವ ಗಿಡ?
ಇಲ್ಲ, ನಾವು ಯಾ ಇದರ ಒಂದು ಅವಧಿ ಎಷ್ಟಪ್ಪ ಅಂದರೆ ಒಂದು ದಿನ, ಎರಡು ದಿನ ಅಥವಾ ಮೂರು ದಿನದಲ್ಲಿ ಗಿಡ ಹುಟ್ಟಿ ಬರಬೇಕು.
ಹಾಂ,
ಮೊಳಕೆ ಒಂದೇ ದಿನಕ್ಕೆ ಮೊಳಕೆ ಬರುತ್ತೆ.
ಓ ಸರಿ.
ಮಾರನೇ ದಿನ ಅಥವಾ ಎರಡನೇ ದಿನ ಅಥವಾ ಮೂರನೇ ದಿನಕ್ಕೆ ಇದು ಗಿಡ ಬರಬೇಕು. ನಾವು ಬರ್ನೆಲಕ್ಕೆ ಹಾಕ್ತು ಅಂತಂದರೆ ಇಬ್ಬನಿಗೆ ಮೊಳಕೆ ಬರುತ್ತೆ, ಸೀದೋಗುತ್ತೆ. ಅಥವಾ ನೀರು ಮಳೆ ಜಾಸ್ತಿ ಆದ್ರೂ ಮೊಳಕೆ ಬಂದಿರುತ್ತೆ, ಆ ಗಿಡ ಆಗೋದಕ್ಕೆ ಮುಂಚೆನೇ ಅದು ಮೊಳಕೆ ಕೊಳ್ತೋಗುತ್ತೆ. ಒಂದು ಎರಡು ಮೂರು ಕಾರಣ ಇರುತ್ತೆ. ಯಾವಾಗಲೂ ನೀರಾವರಿ ಇರೋರು ಬೆಳೆದ್ರೇ ಇದು ಅನುಕೂಲ. ಯಾಕಂದರೆ ಮಳೆಗಾಲ ಇದ್ದು ತೊಂದರೆ ಇಲ್ಲ, ಮಳೆ ಬಿತ್ತು ಅಂದರೆ. ಬ ಆದರೆ ಈ ಜಾಸ್ತಿ ಚಳಿಗಾಲದಲ್ಲಿ ಇದು ಬೆಳೆ ಆಗಿರೋದ್ರಿಂದ ನಾವು ಚಳಿಗಾಲದಲ್ಲಿ ಮಳೆನ ನಂಬೋಕ್ಕಾಗಲ್ಲ.
ಅದೇ ಜಾಸ್ತಿ ಮಳೆ
ಆ ಸಮಯದಲ್ಲಿ ನಾವು ನೀರಾವರಿ ಅಕ್ಕಪಕ್ಕದವರಿಂದ ನೀರಾದರೂ ಸರಿ, ವಾರಕ್ಕೊಮ್ಮೆ ಆದರೂ ನೀರು ಕೊಡಲೇಬೇಕು ಕಂಪಲ್ಸರಿ. ಇದಕ್ಕೆ ಮಳೆ ಇಲ್ಲ ಅಂದರೆ, ಮಳೆ ಬಿತ್ತು ಅಂದರೆ ಒಂದು ಹತ್ತರಿಂದ ಹದಿನೈದು ದಿನದ ತನಕ ನೀರು ಕೊಡದೇ ಇದ್ರೂ ನಡೆಯುತ್ತೆ.
ಈ ಈ ಬಿತ್ತನೆ ಬೀಜ ಹೆಂಗಪ್ಪ ಅಂತಂದರೆ ಸ್ವಲ್ಪ ತೇವಾಂಶ ಇದ್ದರೆ ಮೊಳಕೆ ಬರುತ್ತೆ, ಅಥವಾ ಒಂದೊಂದು ಸಲ ಇಬ್ಬನಿಗೆ ಕೇವಲ ಇಬ್ಬನಿ ನೀರಿಗೆ ಮೊಳಕೆ ಬರುತ್ತೆ. ಆವಾಗ ನೀರಿತ್ತು ಅಂದರೆ ಗಿಡ ಆಗುತ್ತೆ. ಒಂದು ವೇಳೆ ಮೊಳಕೆ ಬಂದಾಗ ಜಾಸ್ತಿ ಬಿಸಿಲು ಬಂತು ಅಂದರೆ ಆ ಮೊಳಕೆನೇ ಸೀದೋಗುತ್ತೆ. ಅಂದರೆ ಜಾಸ್ತಿ ಮಳೆ ಬಿದ್ದರೂ ಸಹ ಆ ಮೊಳಕೆ ಕೊಳ್ತೋಗುತ್ತೆ. ಸೊ ಅದಕ್ಕೆ ನಾವು ಸರಿಯಾದ ಹದ ನೋಡಿ, ರೈತರಿಗೆ ಅದ್ರ ಬಗ್ಗೆ ಗೊತ್ತಿರುತ್ತೆ, ಯಾವ ಹದದಲ್ಲಿ ನಾನು ಬಿತ್ತನೆ ಮಾಡಬೇಕು, ಮೊಳಕೆ ಬಂದಾಗ ನಾನು ಏನು ಮಾಡಬೇಕು, ಎಲ್ಲವೂ ಕಂಪ್ಲೀಟಾಗಿ ರೈತರಿಗೆ ಗೊತ್ತಿರುತ್ತೆ. ಆ ಒಂದು ಹದದಲ್ಲಿ ಬಿತ್ತನೆ ಮಾಡಿದ್ರೆ ಸಾಕು.